ತಳಗವಾರ ವಿದ್ಯುತ್ ಉಪಕೇಂದ್ರಕ್ಕೆ ರೈತರ ಮುತ್ತಿಗೆ. ಉಪಕೇಂದ್ರದ ಎದುರುಗಡೆ ಬಿರಿಯಾನಿ ಮಾಡಿ ವಿನೂತನ ಪ್ರತಿಭಟನೆ. ದಿನಕ್ಕೆ ಏಳು ಗಂಟೆ ವಿದ್ಯುತ್ ಸರಬರಾಜು ಮಾಡಲು ರೈತರ ಒತ್ತಾಯ. ಚಿಂತಾಮಣಿ ತಾಲೂಕಿನ ತಳಗವಾರ ವಿದ್ಯುತ್ ಉಪಕೇಂದ್ರದ ವ್ಯಾಪ್ತಿಗೆ ಬರುವ ಸುಮಾರು ಐವತ್ತು ಹಳ್ಳಿಗಳಿಗೆ ಸಮಯಕ್ಕೆ ಸರಿಯಾಗಿ ವಿದ್ಯುತ್ ಸರಬರಾಜು ಮಾಡದೇ ಇರುವ ಕಾರಣ ರೈತರು ಉಪಕೇಂದ್ರಕ್ಕೆ ಬೀಗ ಜಡಿದು ಬಿರಿಯಾನಿ ಮಾಡಿ ವಿನೂತನ ಪ್ರತಿಭಟನೆ ನಡೆಸಿದ್ದಲ್ಲದೆ ಸಮರ್ಪಕ ವಿದ್ಯುತ್ ಪೂರೈಸುವಂತೆ ಆಗ್ರಹಿಸಿ ಘೋಷಣೆಗಳನ್ನು ಕೂಗಿದರು. ನಂತರ ಸಂಬಂಧಪಟ್ಟ ಅಧಿಕಾರಿಗಳ ನಿರ್ಲಕ್ಷ್ಯ ಖಂಡಿಸಿ ರೈತರು ಪ್ರತಿಭಟನಾ ಸ್ಥಳದಲ್ಲಿದ್ದ ಅಧಿಕಾರಿಗಳಿಗೆ ಫುಲ್ ಕ್ಲಾಸ್ ತೆಗೆದುಕೊಂಡ ಘಟನೆ ನಡೆಯಿತು. ಪ್ರತಿಭಟನೆ ನಡೆಸಿ ಮಾತನಾಡಿದ ರೈತರು, ಮಳೆ ಇಲ್ಲದೆ ತೀವ್ರ ಬರಗಾಲ ಎದುರಾಗಿದ್ದು ವಿವಿಧ ಬೆಳೆಗಳು ಒಣಗಿ ನಿಂತಿವೆ. ಕೃಷಿ ಪಂಪ್ಸೆಟ್ಗಳಿಂದ ರೈತರು ಹೊಲಗಳಿಗೆ ನೀರನ್ನು ಹಾಯಿಸಿ ಬೆಳೆಗಳನ್ನು ಉಳಿಸಿಕೊಳ್ಳಲು ರೈತರು ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಈ ಮಧ್ಯೆ ಸರ್ಕಾರ ಏಕಾಏಕಿ ವಿದ್ಯುತ್ ಪೂರೈಕೆಯನ್ನು ಏಳು ತಾಸಿನಿಂದ ಕೇವಲ ಮೂರು ತಾಸಿಗೆ ಇಳಿಸಿದ್ದು ರೈತರಿಗೆ ಸಂಕಷ್ಟ ಎದುರಿಸುವಂತಾಗಿದೆ. ಬರದಿಂದ ತತ್ತರಿಸಿರುವ ರೈತರಿಗೆ ವಿದ್ಯುತ್ ಕಡಿತಗೊಳಿಸಿರುವುದು ಗಾಯದ ಮೇಲೆ ಬರೆ ಎಳೆದಂತಾಗಿದೆ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಬೆಸ್ಕಾಂ ಕೂಡಲೇ ವಿದ್ಯುತ್ ಕಡಿತ ಕ್ರಮವನ್ನು ಹಿಂತೆಗೆದುಕೊಂಡು ಎಂದಿನಂತೆ ಹಗಲು ನಾಲ್ಕು ತಾಸು ಮತ್ತು ರಾತ್ರಿ ಮೂರು ತಾಸು, ಒಟ್ಟು ಏಳು ತಾಸು ವಿದ್ಯುತ್ ಪೂರೈಕೆಗೆ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಇಇ ಶುಭ, ಎಇಇ ಶಿವಶಂಕರ್, ಶ್ರೀನಿವಾಸ್ ಕುಮಾರ್ ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ ಪ್ರತಿಭಟನಾಕಾರರನ್ನು ಮನವೊಲಿಸಲು ಎಷ್ಟೇ ಪ್ರಯತ್ನಿಸಿದರೂ ಪ್ರತಿಭಟನಾಕಾರರು ಪ್ರತಿಭಟನೆಯನ್ನು ಹಿಂಪಡೆಯದೆ ಮುಂದುವರಿಸಿದರು. ಪ್ರತಿಭಟನೆಯಲ್ಲಿ ಕೈವಾರ ಹೋಬಳಿ ಮಟ್ಟದ ಎಲ್ಲ ರೈತರು ಭಾಗವಹಿಸಿದ್ದರು.
ಇವರೇ ಆಫ್ ಮಾಡಿದ್ದಾರೆ. ನಿನ್ನೆನೂ ತ್ರೀ ಅವರ್ಸ್ ಕರೆಂಟ್ ಹಾಕಿಲ್ಲ, ಮೊನ್ನೆನೂ ತ್ರೀ ಅವರ್ಸ್ ಕರೆಂಟ್ ಹಾಕಿಲ್ಲ, ಎರಡೇ ಅವರ್ ಕರೆಂಟ್ ಹಾಕಿರೋದು ಡೇ ಅಲ್ಲಿ.
ಡೇನಲ್ಲ, ಡೇಲಿ ಎರಡೇ ಅವರ್ ಹಾಕಿರೋದು.
ಎರಡೇ ಅವರ್. ನೈಟ್ ಅಲ್ಲಿ ಎರಡು ಅವರ್ ಹಾಕಿದ್ದಾರೆ. ಎರಡು ಅವರ್ ಅಲ್ಲಿ ಹತ್- ಹತ್ತತ್ತು ನಿಮಿಷ ಕರೆಂಟ್ ತೆಗೆದಾಕ್ತಾರೆ, ಇಪ್ಪತ್ತು ಇಪ್ಪತ್ತು ನಿಮಿಷ ಕರೆಂಟ್ ತೆಗೆದಾಕ್ತಾರೆ. ಇರೋಣ.
ಈಗ ವೈಟ್ ಪೇಪರ್ ತಗೊಂಡ್ಬರಕ್ಕೆ ಅವ್ರುಗಳು ಐದು ಅವರ್ ಇದೆ, ಐದು ಅವರ್ ಕೊಡ್ತೀವಿ. ಈಗ
ವಿಷಯ ಎಲ್ಲಾ ಪ್ರತಿಯೊಂದು ಊರಿಂದಾನು ಜನ ಸೇರಿದ್ದಾರೆ. ಎಲ್ಲ ಕರೆಂಟ್ ಪ್ರಾಬ್ಲಮ್ ಆಗಿದೆ. ಇಲ್ಲಿ ಕೇಳಕ್ ಬಂದ್ರೆ ಕರೆಂಟ್ ಕೊಟ್ಟಿದೀವಿ, ಬುಕ್ಕಲ್ಲಿ ಬರ್ದಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಆದ್ರೆ ತೋಟಗಳಿಗೆ ಯಾವುದೇ ರೀತಿ ಕರೆಂಟ್ ಕೊಡ್ತಾ ಇಲ್ಲ, ರೈತರನ್ನ ಹಾಳು ಮಾಡ್ತಾ ಇದ್ದಾರೆ ಇವರು. ಇಲ್ಲಿ ಕೇಳಕ್ ಬಂದ್ರೆ ಅಧಿಕಾರಿಗಳು ಯಾವುದೇ ರೀತಿಯ ಸ್ಪಂದನೆ ಮಾಡ್ತಾ ಇಲ್ಲ, ದೌರ್ಜನ್ಯ ಮಾಡ್ತಾ ಇದ್ದಾರೆ, ಸರಿಯಾದ ರೀತಿಯಾಗಿ ಕರೆಂಟ್ ಕೊಡ್ತಾ ಇಲ್ಲ. ಅದರಿಂದ ಎಲ್ಲ ಸೇರಿ ಇಲ್ಲಿ ಧರಣಿ ಮಾಡ್ತಾ ಇದೀವಿ. ಕರೆಕ್ಟ್ ಆಗಿ ಕೊಡ್ತಾ ಇಲ್ಲ. ಮತ್ತೆ ಏಳು ಅವರ್ ಕರೆಂಟ್ ಕೊಡ್ಬೇಕಾಗಿದ್ದು ಬರೀ ನಾಲ್ಕು ಅವರ್ ಕರೆಂಟ್ ಕೊಡ್ತಾ ಇದ್ದಾರೆ. ಅದು ಕರೆಕ್ಟ್ ಆಗಿ ಹೇಳಿದ ಟೈಮ್ ಕರೆಂಟ್ ಕೊಡ್ತಾ ಇಲ್ಲ. ಎಲ್ಲಾ ರೀತಿ ಟೈಮ್ ತಪ್ಸಿ ತಪ್ಸಿ ಆಗ್ತಾ ಇದ್ದಾರೆ. ಎಲ್ ಸಿ ತಗೊಂಡಿರೋ ಕರೆಂಟ್ ನ ರಿಟರ್ನ್ ಮಾಡ್ತಾ ಇಲ್ಲ, ಶಟ್ ಡೌನ್ ಮಾಡಿದ್ದಾರೆ. ಮತ್ತೆ ಕರೆಂಟ್ ಕೇಳಿದ್ರೆ ಇಲ್ಲ ಹಾಕೋದೇ ಇಷ್ಟು, ನೀವೇನ್ ಮಾಡ್ಕೊಂತೀರೋ ಮಾಡ್ಕೊಳ್ಳಿ ಅಂತ ಹೇಳ್ತಿ ರೈತರ್ಗ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಅದರಿಂದ ಹಾಳಾಗ್ಬಿಟ್ಟು ಬೆಳೆ ಬೆಳೆದು ಇವತ್ತು ಕರೆಂಟ್ ಇಲ್ಲದೆ ಹಾಳಾಗೋಗಿದ್ದಾರೆ. ಅದರಿಂದ ಇದು ಕೇಳಕ್ ಬಂದ್ರೆ ಇಲ್ಲಿ ಅಧಿಕಾರಿಗಳು ಕೂಡ ಸರಿಯಾದ ರೀತಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ, ರೈತರಿಗೆ ವಿಷ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಭರ್ಜರಿ ಏನೋ ಓ ಪ್ರತಿಯೊಂದು ಹೋಬಳಿಯಿಂದಾನು ಪ್ರತಿಯೊಂದು ಊರಿಂದಾನು ತಾಲೂಕ್ ಮಟ್ಟದ ಹೋರಾಟ ಮಾಡ್ಬೇಕಂತ ಹೇಳ್ಬಿಟ್ಟು ಇಲ್ಲಿರುವಂತ ಎಲ್ಲಾ ರೈತರು ಆ ಇದ್ ಮಾಡ್ಕೊಂಡಿದ್ದಾರೆ.
ಹೋಬ್ಳಿ ಮಟ್ಟದ ಮುತ್ತಿಗೆ ಹಾಕುವಂತ ಕೆಲಸ ಮಾಡ್ತೀವಿ.
ತಾಲೂಕು ಮಟ್ಟದಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ, ಇದು ಯಾವುದೇ ರೀತಿ ನಿಲ್ಸಲ್ಲ.
ಇಲ್ಲೇ ಇಲ್ಲೇ ಇರ್ತೀವಿ.
ಹ್ಮ್ ಎಲ್ಲ ಆರು ಗಂಟೆಗೆ ತೆಗೆದ್ಬಿಟ್ಟು ಒಂಬತ್ತು ಗಂಟೆಗೆ ಮಲ್ಗೋ ಟೈಮಲ್ಲಿ ಕರೆಂಟ್ ಕೊಡ್ತಾ ಇದಾರೆ. ಕೇಳಿದ್ರೆ ನಮ್ಗೆ ಆ ಪ್ರಾಬ್ಲಮ್ ಈ ಪ್ರಾಬ್ಲಮ್ ಅಂತ ಹೇಳ್ತಾ ಇದಾರೆ. ವಿದ್ಯಾಭ್ಯಾಸಕ್ಕೂ ರೈತರಿಗೆ ಅಲ್ದಿರ ವಿದ್ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೂ ಕೂಡ ತೊಂದರೆ ಮಾಡ್ತಾ ಇದ್ದಾರೆ. ಇದೇ ರೀತಿ ತೊಂದರೆ ಕೊಡ್ತಾ ಇದ್ದಾರೆ.
ಇದೇ ಸಮಸ್ಯೆ.
ಹಾ,
ಬೆಸ್ಕಾಂ ಅಧಿಕಾರಿಗಳು ಯಾವುದೇ ರೀತಿ ರೈತರು ಕಾ ಫೋನ್ ದೂರವಾಣಿ ಮುಖಾಂತರ ಕಾಲ್ ಮಾಡಿದ್ರೆ ಯಾರು ಸ್ಪಂದನೆ ಕೊಡ್ತಾ ಇಲ್ಲ, ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಯಾವ ಟೈಮಿಗೆ ಕರೆಂಟ್ ಅಂತ ಕೇಳಿದ್ರು ಕೂಡ ರೈತರು ತೋಟಗಳ ಹತ್ರ ಕಾವಲಿರ್ಬೇಕಾಗಿದೆ. ಒಂದೊಂದು ದಿವ್ಸಕ್ಕೆ ಒಂದೊಂದು ಟೈಮ್ ಕರೆಂಟ್ ಕೊಡ್ತಾರೆ, ಕಾತ್ಕೊಂಡು ಕರೆಂಟ್ ಬರಲ್ಲ. ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ ಅಂತ ಫೋನ್ ಕಾಲ್ ಕಟ್ ಮಾಡ್ತಾರೆ.
ಗೊತ್ತಿಲ್ಲ ಅಂತ.
ತುಂಬಾ ಹಿಂಸೆ ಆಗಿದೆ ರೈತರಿಗೆ. ಇವತ್ತಿನ ದಿವಸ ಅಲ್ಲಿ ರೈತರು ವಿಷಯ ಕೊಡೋಂತ ಟೈಮ್ ಬಂದಿದೆ.
ಹೆಂಡತಿ ಮಕ್ಕಳು
ಟೈಮು ಏಳು ಏಳು ಅವರ್ ಕರೆಂಟ್ ಕೊಡ್ತಾ ಇದ್ದವರು ಈಗ ಎರಡು ಅವರ್ ಮೂರು ಅವರ್ ಅವ್ರು ಬೇಜವಾಬ್ದಾರಿನಿಂದ ಕೊಡ್ತಾರ. ಯಾವ ಟೈಮಿಗೆ ಕೊಡ್ತಾರೆ ನಮಗೆ ಸರಿಯಾಗಿ ಗೊತ್ತಿರಲ್ಲ. ರೈತರು ಯಾವುದೇ ಕಾರಣಕ್ಕೂ ಆಫೀಸ್ ಕಾಲ್ ಮಾಡಿದ್ರೆ ದೂರವಾಣಿ ಮುಖಾಂತರ ಫೋನ್ ಮಾಡಿ ಕೇಳಿದಾಗ ಟೈಮಿಂಗ್ ಕೊಡಲ್ಲ. ಯಾವ ತರ ನಾವು ತೋಟದ ಹತ್ರ ಕಾವಲಿರೋಕ್ಕಾಗುತ್ತೆ? ತೋಟ ಒಬ್ರಿಗೆ ಒಂದ್ ಕಿಲೋಮೀಟರ್ ಇರುತ್ತೆ, ಅಕ್ಕಪಕ್ಕ ಇರೋರೇನೋ ಸರ್ಕೊಂತಾರೆ. ಎರಡು ಮೂರು ಕಿಲೋಮೀಟರ್ ಹೋಗಿ ನೈಟ್ ಟೈಮ್ ಕರೆಂಟ್ ಬರುತ್ತೆ, ಯಾವ ಟೈಮ್ಗಂತ ಹೋಗಿ ಮೋಟ್ರ್ ಆನ್ ಮಾಡೋಣ? ತುಂಬಾ ಕಷ್ಟ ಇದೆ ರೈತರಿಗೆ. ಯಾವುದೇ ಅಧಿಕಾರಿಗಳಿಗೆ ಏನೇ ಕರೆ ಮಾಡಿ ಹೇಳಿದ್ರು ಇಲ್ಲ, ಲೆಟರ್ ರೈಟಿಂಗ್ ಕಂಪ್ಲೇಂಟ್ ಕೊಟ್ಟರು ಇಲ್ಲ, ಅದ್ರ ಬಗ್ಗೆ ಆಕ್ಷನ್ ತಗೊಂತ ಇಲ್ಲ. ಅವ್ರು ಏನೇ ಕೇಳಿ ನಮ್ಮ ಬುಕ್ಕಲ್ಲಿ ಇದೆ ಎಂಟ್ರಿ ಮಾಡಿದ್ದಾರೆ ಅಂತ ಹೇಳ್ತಾ ಇದಾರೆ ಅಷ್ಟೇ ಅವರು.
ಇದು.